ಎಲೆ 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 ಲೋ ಲೋಕಿ ಪಾಯಸ, ನೀವೇರಲ್ಲ ಇಂಥ ಚೆನ್ನಾಗಿ ಅಲಂಕಾರ ಮಾಡಿರೋದು? ಅಬ್ಬಬ್ಬಬ್ಬ, ಆದ್ರೂ ನಂಗೆ ಯಾಕೋ ಅನುಮಾನನಪ್ಪ. ನೀನ್ ಹುಟ್ಟಿರೋದೇ ಅನುಮಾನದ ನಕ್ಷತ್ರದಾಗ ಅಲ್ವೇನಲ್ಲ ಕೋಳಿ ಹುಂಜ? ಜಾಲ್ದ್ ಬಂದ್ಬಿಡ್ರಿ. ಇಲ್ಲಿ ಬಂದೋರೆ ಒಡೆಯನ ಅಲಂಕಾರ ಡೆಕೋರೇಷನ್ ಅಂತ ಹೇಳಿ ನನ್ನ ಮಗ ನೀನು ಇನ್ನ ಮಂಟಗೆ ಬಿದ್ದಿದ್ದ. ನಾವಿನ್ನ ಕಾವಲು ಸುರಿತಿತ್ತು, ಪೂರ್ತಿ ಮಂಜು ಇಬ್ಣಿ ಎಲ್ಲ ಇತ್ತು. ಅಷ್ಟೊತ್ತಿಗೆ ಎದ್ದು ಬಂದು ನಾನು ಪಾಶನನು ಹೂವಿಂದೆಲ್ಲ ಅಲಂಕಾರ ಮಾಡಿ ಕಸ ಪಸ ಎಲ್ಲ ಗುಡಿಸಿ ಹಿಂಗ್ ಮಾಡಿದೀವಿ. ನನ್ನ ಮಗಂಗೆ ಅನುಮಾನನೇ ಅಂತ ಅನುಮಾನ. ಹೌದೇನು? ಪರವಾಗಿಲ್ಲ ಕಣ್ರೆ, ನೀವು ನನ್ನ ಜೊತೆ ಸೇರಿ ಗಣಪತಿ ಪೆಂಡಲ್ ಪಂಡಲ್ ಹಾಕಿ ಎಲ್ಲ ಅಲಂಕಾರ ಮಾಡೋದನ್ನ ನೋಡ್ಕೊಂಡು ಕೂತ್ಕೊಂಡಿದ್ದೀರ ನೀವು, ಪರವಾಗಿಲ್ಲ. ಟೀಕ ಮುಚ್ಕೊಂಡ್ ಕುಕ್ಕಡಪ್ಪ. ಏನ್ ಕೊಚ್ಕೊಂತಾನೆ ಈ ನನ್ನ ಮಗ ಒಬ್ಬನೇ ಡೆಕೋರೇಷನ್ ಮಾಡೋದು, ಇನ್ಯಾರ ಕೈಲೂ ಆಗಲ್ಲ ಅಮ್ಮಂಗೆ. ಓ, ನೀನ್ ಬಂದಿದ್ರಿದ್ರುನು ಮಾಡ್ತಿದ್ದಿದ್ದು ಅಲ್ಲೇ ಐತೆ, ನೀನ್ ಬಂದಿದ್ರುನು ಇಷ್ಟ್ ಚೆನ್ನಾಗ್ ಮಾಡ್ತಿರ್ಲಿಲ್ಲ. ನಾವು ನಿನಗಿಂತ ಚೆನ್ನಾಗೆ ಮಾಡಿದೀವಿ, ಮುಚ್ಕೊಂಡ್ ನಿಂತ್ಕೊ. ಓ ಆತ ಆತ ಹೇಳ್ರಪ್ಪ, ಏನು ಅಪರೂಪಕ್ಕೆ ನಾನು ಬಿಟ್ಟು ಜಾಲ್ದ್ ಬಂದ್ಬಿಟ್ಟು ಮಾಡಿದೀವಿ ಅಂತ ಏನು ಬಿಲ್ಡಪ್ ತಕೊಂಬೇಡ್ರಿ. ಓ, ನಾನು ಬಂದಿದ್ದಿದ್ರೆ ಇನ್ನು ಚೆನ್ನಾಗೆ ಮಾಡ್ತಿದ್ದೆ. ಆ ಮಂಜಿನ ಹಣ್ಣ ಚೆನ್ನಾಗಿ ಮಾಡ್ತಿದ್ದೆ, ಬಾತ್ರೂಮ್ದು ಹೊಯ್ಗೆ ಹೋಗ್ಬಿಟ್ಟು ದೇವಿಗೆ. ಜಲ ನನ್ನ ಮಗನೇ ಪಾಶ, ಆಲೇನ ನಂಗೆ ಬೈಯಂಗಾದೆ ನೀನು? ಆತ್ಕೊಂಡು ಹೇಳ್ರು. ಓ, ನೀವೇ ಇಬ್ರು ಏನೋ ಮಾಡಿದೀರ ಸುಮಾರು ಹಂಗಂಗೆ ಅಂತಾನ ಎಲ್ಲರೂ ಬೈಯಾರೆ ನನ್ನ. ನೀವು ಜಾಸ್ತಿ ಬಂದು ನನ್ನ ಕರಿಬೇಕಾಯ್ತು. ನೀವಿಬ್ರನ್ನ ಬಂದು ಆಲ್ಟ್ ಹೋಗ್ಬಿಟ್ರೆ ನನ್ನ ಕರೆದಿದ್ದೆ, ನಾನು ಬಂದು ಅಲಂಕಾರ ಮಾಡಿವೆ. ಕರೆಲ್ಲ ಮಾಡ್ಲಿಲ್ಲ, ಈಗ ಮಾತ್ರ ಬೈತಾರೆ ಆತ್ಕೊಂಡು. ಅರೇ ಚುಪ್ಪು ಮಂಜಿನ ಹಣ್ಣ, ಸುಮ್ಕೆ ಇರಿ. ಕ್ಯಾಗೆ ಮಾತಿಗೆ ಹಟ್ಟಿಯ. ನಿಮ್ದಿಗೆ ನಮ್ದು ಬಂದ್ಬಿಟಿ ಸ್ಕೂಲ್ಗೆ ಎಲ್ಲ ಅಲಂಕಾರ ಮಾಡ್ಬಿಟಿ ಮನೆದು ಹತ್ರ ಬಂದ್ರು ಇನ್ನ ಕಕ್ಕಾಗೆ ಮಾಡಿ ಬಾತ್ರೂಮ್ದು ಇಂದ ಆಚೆ ಬಂದಿರ್ಲಿಲ್ಲ ನಿಮ್ದು. ಆ ಎಷ್ಟು ಮಾತಾಡ್ತೈತೆ ಮಂಜಿನ ಹಣ್ಣ ನಿಮ್ದು. ಓಹೋ, ಇದ್ರ ಮೇಲೆ ಮಾತಾಡಿದ್ರೆ ಇರಬರ ಮರ್ಯಾದೆ ಎಲ್ಲ ಕಾಲು ಬಿಡ್ತಾನೆ ನನ್ನ ಮಗ ಪಾಶ. ಸುಮ್ಕಾಗದ್ ಬೆಸ್ಟ್. ನಿಮ್ದಿಗೆ ಮಾಡೋದಿಲ್ಲ ಏನ್ಗೆ ಇಲ್ಲ, ಬಂದ್ಬಿಟ್ಟು ಡೆಕೋರೇಷನ್ಗೆ ಮಾಡ್ತಿದ್ದೆ, ಬದ್ನೆಕಾಯಿ ಥಟ್ಟಿಗೆ ಮಾಡ್ತಿದ್ದೆ ಅನ್ಬಿಟ್ಟು ಬಿಲ್ಡಪ್ಗೆ ಎಲ್ಲ ಕೊಡ್ತೀಯ. ಸುಮ್ನೆ ನಿಮ್ದಿಗೆ ಆತ್ ಬಿಡ್ರು. ಆಮೇಕಿಂದ ನಿಮ್ಮನ್ನ ಯಾರನ್ನು ಮಕ್ಕಳಲ್ವ? ಡೆಕೋರೇಷನ್ ಅಂತೆ, ಸ್ಕೂಲ್ ಅಂತೆ, ಬಿಲ್ಡಪ್ ಅಂತೆ, ಏ ಹಿಂಗೆಲ್ಲ ಮಾತಾಡ್ತಿರಲ್ಲ, ನಿಮ್ಮನ್ನ ಯಾರು ಕಣ್ಣ ಕುಗಳಾರಿಲ್ವ ಇವತ್ತಾರು ನಿಮ್ಮನ್ನ?
ಕ್ಯೂ ಮಂಜನ ಅಣ್ಣ, ಕ್ಯಾಗೆ ಆಯ್ತು? ಕ್ಯಾಗೆ ಆತು ಪಾಗೆ ಆತು ಅಂತ ಏನನ ಅಂದ್ರೆ ಮುಷ್ಣರ್ಗಂಗ್ ಗೊತ್ತಿನ ಅಷ್ಟೇನ. ಇವತ್ ಏನ್ ದಿನ ಹೇಳು? ಅರೆ ಇವತ್ತು ಕನ್ನಡಗೆ ರಾಜ್ಯೋತ್ಸವ. ಯಾತದ? ಅರೆ ಕನ್ನಡಗೆ ರಾಜ್ಯೋತ್ಸವ. ಅಯ್ಯ ನೀನು ಮಾತ್ ಬೆಂಕಿ ಕಲೆ ಪಾಸ, ಅದು ರಾಜ್ಯೋತ್ಸವ ಅಲ್ಲ ಕಣ್ಲ, ರಾಜ್ಯೋತ್ಸವ. ರಾಜ್ಯ ಪ್ಲಸ್ ಉತ್ಸವ, ರಾಜ್ಯೋತ್ಸವ. ಅದೇ ನಾಲ್ಗೆ ತಿರ್ಗಲ್ಲ ನನ್ನ ಮಗಂಗೆ, ತಲೆಗೆಲ್ಲ ಮಾತಾಡ್ತಾನ, ತಲೆಗೆಲ್ಲ ಲಪ್ಪ. ಅವನಿನ್ ಯಾತದ್ದು ಹೇಳಿನಲ್ಲ ಮಂಜ, ಕನ್ನಡ ರಾಜ್ಯೋತ್ಸವ ಅಂತ ಅಂದ್ರೆ ಏನ್ ತೊಪ್ಪೆ ತೊಪ್ಪೆ? ಅಯ್ಯೋ ಲೋಪರ್ರು, ನಿನ್ನ ಹೆಸರು ಲೋಕೇಶ, ಲಂಕೇಶ ಅಂತ ಅಂದ್ರೆ ನೀನು ಮಾತಾಡ್ಚೆ ಏನಲ್ಲ ಬಣ್ಣ ಸುರ್ಕ್ ನನ್ನ ಮಗನೇ. ಹಂಗೆ ಕನ್ನಡ ಅಂದ್ರೆ ಗೊತ್ತು ಕಣ, ಕನ್ನಡದಾಗ ಒಂಚೂರು ಏನನ್ನ ಉಚ್ಚಾರಣೆಗೆ ಏನನ್ನ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಅರ್ಥನೇ ಕೆಟ್ಟೋಕೈತೆ. ಅದಕ್ಕೆ ರಾಜ್ಯೋತ್ಸವ ಅಂತಾನೇನ ನೀಟಾಗಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳ್ಬೇಕು, ಸರಿನಾ? ಎಲ್ಲಿ ಹೇಳ್ರಿ ಇಬ್ರು, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತಾನೆ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಹಂಗೆ ಕನ್ನಡ ಉಚ್ಚಾರಣೆನ ನಾವೇ ನೇರವಾಗಿ ಮಾಡ್ಲಿಲ್ಲ ಅಂತ ಅಂದ್ರೆ ಕನ್ನಡ ಗೊತ್ತಿಲ್ದವ್ರಿಗೆ ಮಾತಾಡ, ಏ ಕನ್ನಡ ಕಲೀರೆ ಹಂಗೆ ಹಿಂಗೆ ಅಂತಾನೆ ಮಾತಾಡಕ್ಕಾಕೈತೆ. ನಾವೇ ಸರಿಯಾಗಿ ಕನ್ನಡ ಮಾತಾಡಿದ್ರೆ ನಾವ್ ಇನ್ನೊಬ್ರಿಗೆ ಕನ್ನಡ ಮಾತಾಡೋದ್ ಕಲೀರಿ ಅಂತ ಹೇಳಕ್ಕೆ ಅರ್ಹತೆನೂ ಇರಲ್ಲ, ಯೋಗ್ಯತೆನೂ ಇರಲ್ಲ. ಫಸ್ಟ್ ನಾವ್ ಕನ್ನಡ ಬೆಳೆಸ್ಬೇಕು. ಹೆಂಗೆ ಕನ್ನಡ ಬೆಳೆಸೋದು? ಕನ್ನಡ ಮಾತಾಡ್ಬೇಕು, ಕನ್ನಡ ಬಳಸ್ಬೇಕು. ಕನ್ನಡ ನಾವ್ ಎಷ್ಟು ಬಳಸ್ತೀವಿ ಅಷ್ಟು ಬೆಳೆಸ್ತೀವಿ. ತಿಳ್ಕೊಳ್ರಿ, ಗೊತ್ತಾತೆ? ತಿಳ್ಕೊಳ್ರಿ. ಇವತ್ತ ನಾನು ಕನ್ನಡ ಬಳಸೋದ್ನ ಇವತ್ ಯಾವತ್ತೂನು ಯಾವ ಪದನೂ ಬ್ಯಾರೆ ಭಾಷೆ ಪದಗಳನ್ನ ಮಾತಾಡ್ದಂಗೆ ನೋಡನ್, ಬರೇ ಕನ್ನಡನೇ ಮಾತಾಡ್ರಿ ನೋಡೋಣ. ಏ ಅಷ್ಟೇನೆ, ಫುಲ್ ಸಿಂಪಲ್ ಈಸಿ. ಪಾಸ ಎಡಗಿಡ ಮಟ್ಟಿದ ತಕೊಂಬರಲ್ಲ, ತಕೊಂಡ್ ಸೆಣದ್ ಬಿಡ್ತೀನಿ ನನ್ನ ಮಗ ಕೊಂಡೆ ಸುರ್ಕೊಂಡಿ. ಕನ್ನಡ ಮಾತಾಡಲ್ಲ ಅಂದ್ರೆ ಸಿಂಪಲ್ ಈಸಿ, ಈಗ ಇಂಗ್ಲಿಷ್ ಮಾತಾಡ್ತಾನ ಅಲ್ಲೇನ. ಇರಿ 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 ಇರಿ, ಕರೆಕ್ಟ್. ಅದು ಥು ಥು ಅಲ್ಲ ಅಲ್ಲ ಅಲ್ಲ, ಸರಿ ಸರಿ. ನೋಡಲ್ಲ, ನಾನು ಗೊತ್ತೇ ಇಲ್ದಂಗ್ ಬಾಯಾಗೆ ಬ್ಯಾರೆ ಭಾಷೆ ಬಂದ್ಬಿಡ್ತಾವಲ್ಲ ಮಂಜ. ನೋಡಪ್ಪ, ನಾವ್ ಮಾತಾಡ ಭಾಷೆಗೆ ಮಾತಾಡ ಮಾತುಗಳಾಗೆ ಏನ್ ದಿನನಿತ್ಯ ಮಾತಾಡ ಮಾತುಗಳಾಗೇನೇನ ಎಷ್ಟು ಸರಳವಾಗಿ ನಿರರ್ಗಳವಾಗಿ ಬ್ಯಾರೆ ಭಾಷೆ ಪದಗಳು ಬರ್ತವೆ. ನೋಡಿ ಹಿಂಗೆ ನಾವ್ ಕನ್ನಡಿಗರು, ನವೆಂಬರ್ 1ರಾಗ ಮಾತ್ರ ಕನ್ನಡಿಗರು ಅಂತಾನೆ ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವಿ. ಆದ್ರೆ ಈಗ ಹಿಂಗೆ ಮಾತಾಡುವಾಗ ಬರೀ ಕನ್ನಡದಾಗೆ ಮಾತಾಡ್ರಿ, ಬೇರೆ ಪದ ಬೇರೆ ಭಾಷೆ ಉಪಯೋಗಿಸ್ತಂಗೆ ಅಂತಂದ್ರೆ ಅದೇ ಅಂತಾನೆ ಕಕ್ಕಾಬಿಕ್ಕಿಯಾಗಿ ಹೋಗ್ತೀವಿ. ಹಿಂಗೆ ನಮ್ಮ ಕನ್ನಡನ ನಾವು ಕನ್ನಡಿಗರಾಗಿ ಇಷ್ಟು ಚೆನ್ನಾಗಿ ಬೆಳೆಸ್ತಾ ಇದೀವಿ.
ಅಬ್ಬಬ್ಬಬ್ಬಬ್ಬ ಮಂಜುನಾಥ, ಏನ್ ಹೇಳ್ದಪ್ಪ, ಏನ್ ಹೇಳ್ದಪ್ಪ, ಅದ್ಭುತವಾಗಿ ಹೇಳ್ದೆ ಕಣೋ. ನಾವು ಕನ್ನಡಿಗರು ಅಂತ ಬರೀ ಬಾಯಿ ಮಾತಿಗೆ ಹೇಳೋ ಬದಲು ನಾವು ಕನ್ನಡಿಗರು ಅಂತ ತೋರ್ಸೋದಕ್ಕೆ ನಮ್ಮ ಕನ್ನಡ ಭಾಷೆ ಮೇಲೆ ನಮ್ಮ ಹಿಡಿತ ಎಷ್ಟಿರುತ್ತೆ, ನಾವು ಎಷ್ಟು ಸರಳವಾಗಿ ಸುಲಭವಾಗಿ ಕನ್ನಡವನ್ನ ಎಷ್ಟು ಸ್ಪಷ್ಟವಾಗಿ ಮಾತಾಡ್ತೀವಿ, ಅದು ತುಂಬಾನೇ ಮುಖ್ಯ ಅನ್ನೋದನ್ನ ಎಷ್ಟು ಚೆನ್ನಾಗಿ ಹೇಳ್ದ Manja. Very good, very good.
ಸಾ ನೀವು ಕೇಳಿಸ್ಕೊಂಡ್ರ? ನೀವು ಕೇಳ್ಕೊಂತಿದ್ದೀರಾ ಅಂತ ಗೊತ್ತಿದ್ದಿದ್ರೆ ನನಗೆ ಆತದ ಹೇಳ್ತೀರೇ ಇರ್ಲಿಲ್ಲ.
ಏ ಹಾಗೆ ಯಾಕೆ ಹೇಳ್ತೀವ ಮಂಜ? ನೀನ್ ಹೇಳಿದ್ರಲ್ಲಿ ಯಾವುದೇ ರೀತಿಯ ಒಂದೇ ಒಂದು ಪರ್ಸೆಂಟು ತಪ್ಪಿಲ್ಲ ಕಣೋ. ಕರೆಕ್ಟಾಗಿ ಅದ್ಭುತವಾಗಿ ನಿಜವನ್ನೇ ಹೇಳಿದೀಯ.
ಸಾ ಹಂಗೇನಿಲ್ಲ ಸಾ, ನಾವು ಕನ್ನಡ ಮಾತಾಡ್ತೀವಿ ಚೆನ್ನಾಗೇನ. ಎಲ್ಲ ಒಂದೊಂದು ಮಿಸ್ ಆಗಿ ಬಂದ್ಬಿಡ್ತವೆ ಇಂಗ್ಲಿಷ್ ಪದಗಳು.
ನೋಡಪ್ಪ ಲೋಕಿ, ಮಂಜ ಹೇಳಿದ್ದೇ ಸರಿ, ನೀವೆಲ್ಲ ತಪ್ಪು ಅಂತ ನಾನು ಹೇಳ್ತಿಲ್ಲ. ಆದ್ರೆ ಕನ್ನಡ ಭಾಷೆ ಮೇಲೆ ಮಂಜನಿಗೆ ಈ ವಯಸ್ಸಿಗೆ ಎಷ್ಟು ಒಳ್ಳೆ ಹಿಡಿತಾ ಇದೆ ಅಲ್ವಾ, ಎಷ್ಟು ಸ್ಪಷ್ಟವಾಗಿ ಕನ್ನಡ ಪದಗಳನ್ನು ಮಾತಾಡ್ತಾನೆ. ಹಾಗೆ ನೀವು ಕೂಡ ಕನ್ನಡವನ್ನ ಹೆಚ್ಚಾಗಿ ಬಳಸಿ, ಸರಿನಾ? ಇಂಗ್ಲೀಷು ಅದು ಇದು ಅದು ಎಲ್ಲ ಭಾಷೆನೂ ಕಲೀರಿ, ಆದರೆ ಹೃದಯದಲ್ಲಿ ನಮ್ಮ ಕನ್ನಡ ಭಾಷೆಯನ್ನು ಇಟ್ಕೊಳ್ಳಿ, ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಇಟ್ಕೊಳ್ಳಿ, ಸರಿನಾ?
ಹ್ಞೂ ಸಾ, ಸರಿ ಸರಿ ಸಾ, ಆಯ್ತು ಸಾ.
ಸರಿ. ಹಾಗಾದ್ರೆ ನಮ್ಮ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀರಾ ಅಂತ ನಾನೊಂದ್ಸಲ ಚೆಕ್ ಮಾಡ್ಲಾ? ಕೆಲವು ಪ್ರಶ್ನೆಗಳು ಕೇಳ್ತೀನಿ, ಉತ್ತರ ಹೇಳಿ. ಯಾರು ಜಾಸ್ತಿ ಉತ್ತರ ಹೇಳ್ತಾರೆ, ಯಾರಿಗೆ ಹೆಚ್ಚಾಗಿ ನಮ್ಮ ಕರ್ನಾಟಕದ ಬಗ್ಗೆ ಕನ್ನಡದ ಬಗ್ಗೆ ಗೊತ್ತು ಅಂತ ತಿಳ್ಕೊಳ್ಳೋಣ, ಸರಿನಾ?
ಥೋ, ಮೇಷ್ಟ್ರೆಲ್ಲ ಪಾಠ ಮಾಡಕ್ ಶುರು ಮಾಡಿರ್ ಕಣಪ್ಪ. ಥೋ, ನಡೀರಲ್ಲ ಹೋಗನ್ ಸುಮ್ಮನೆ.
ಏ ತರ್ಲೆ, ನಿಂತ್ಕೊಳ್ಳೋ. ಆಹಾ, ನೀನು ಎಷ್ಟು ತಿಳಿದಿದೀಯಾ ಅಂತ ನನಗೆ ಗೊತ್ತಾಗೋದ್ ಬೇಡವಾ? ನಿನಗೆ ಬರೀ ಬಾಯಲ್ಲಷ್ಟೇ ವಟ ವಟ ಅನ್ನೋದು ಗೊತ್ತಿದೆಯೋ, ಬ್ರೈನಲ್ಲಿ ಮೆದುಳಿನಲ್ಲೂ ಏನಾದ್ರೂ ಇದೆಯಾ ಅಂತ ನನಗ್ ಗೊತ್ತು. ಬೇರೆಯವ್ರಿಗೆಲ್ಲ ಗೊತ್ತಾಗ್ಬೇಕೋ ಬೇಡವೋ? ಅವ್ರಿಗೆಲ್ಲರಿಗೂ ಗೊತ್ತಾಗ್ಬೇಕಂದ್ರೆ ನಿನಗೆಷ್ಟು ಗೊತ್ತು ಅನ್ನೋದನ್ನ ಪ್ರಶ್ನೆಗೆ ಉತ್ತರಿಸೋ ಮುಖಾಂತರ ಹೇಳ್ಬೇಕು, ಸರಿನಾ?
ಹ್ಞೂ ಸಾ, ಆತು, ಹೇಳ್ತೀನಿ ಕೇಳ್ರಿ.
ಮೊದಲನೇ ಪ್ರಶ್ನೆ ಲೋಕಿಗೆ. ಲೋಕೇಶ, ನಮ್ಮ ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆಯಪ್ಪ?
8 ಜ್ಞಾನಪೀಠ ಪ್ರಶಸ್ತಿ ಸಾ.
Very good Lokesh, very good. ಲೇ ತರ್ಲೆ ಮಂಜ, ಆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದಾವೆ ಅಂತ ಲೋಕಿ ಹೇಳದ್ನಲ್ಲ, ಯಾರ್ಯಾರಿಗೆ ಅಂತ ಗೊತ್ತಾ ನಿನಗೆ?
ಏ ಇವೆಲ್ಲ ಸಣ್ಣ ಸಣ್ಣ ಪ್ರಶ್ನೆ ಸಾ. ಏ ಆ ಸಣ್ಣ ಹುಡುಗರಿಗೆ ಕೇಳ್ದಂಗ್ ಕೇಳ್ತೀರ. ಯಾವ್ದನ್ನ ದೊಡ್ಡ ಪ್ರಶ್ನೆ ಇದ್ರೆ ಕೇಳ್ರಿ, ಹೇಳ್ತೀನಿ. ನನ್ಗೆ ಈ ಸಣ್ಣ ಸಣ್ಣವೆಲ್ಲ ಉತ್ತರಿಸಲ್ಲ ನಾನು.
ಲೋ ಪಾಷ, ಅಲ್ಲಿ ಕ್ಲಾಸ್ ರೂಮಲ್ಲಿ ಬಿದಿರು ಕಡ್ಡಿ ಇದೆ, ತಗೊಂಡ್ ಬಾರೋ.
ಬೇಡ ಬೇಡ ಸಾ, ಇದಕ್ಕೆಲ್ಲ ಯಾಕೆ ಬಿದ್ರು ಕಡ್ಡಿ ತಕ ಹೋಗ್ತೀರಾ? ಹೇಳ್ತೀನಿ.
ಮೊದಲನೇ ಜ್ಞಾನಪೀಠ ಪ್ರಶಸ್ತಿ KV Puttappa ಅಂದ್ರೆ ಕುವೆಂಪು ಅವ್ರಿಗೆ 1967ರಾಗೆ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಗ್ತತೆ. ಎರಡನೇದು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂದ್ರೆ ದರಾ ಬೇಂದ್ರೆ ಅವ್ರಿಗೆ 1973ರಾಗೆ ನಾಲ್ಕು ತಂತಿ ಕೃತಿಗೆ ಸಿಗ್ತತೆ. ಮೂರನೇದಾಗಿ ಶಿವರಾಮ್ ಕಾರಂತರು 1977ರಾಗೆ ಮೂಕಜ್ಜಿಯ ಕನಸುಗಳು ಅನ್ನೋ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಗುತ್ತೆ. ನಾಲ್ಕನೇದಾಗಿ ಕರ್ನಾಟಕದ ಆಸ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವ್ರಿಗೆ 1983ರಾಗೆ ಚಿಕ್ಕವೀರ ರಾಜೇಂದ್ರ ಕೃತಿಗೆ ಸಿಗುತ್ತೆ. ಐದನೇದಾಗಿ ವಿನಾಯಕ ಕೃಷ್ಣ ಗೋಕಾಕ್ ಅಂದ್ರೆ ವಿಕೃ ಗೋಕಾಕ್ ಅವ್ರಿಗೆ 1990ರಾಗೆ ಭಾರತ ಸಿಂಧು ಲಕ್ಷ್ಮಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಗ್ತತೆ. ಆಮೇಲೆ ಆರನೇದಾಗಿ UR Ananthamurthy ಅವ್ರಿಗೆ 1994ರಾಗೆ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಗುತ್ತೆ. ಏಳನೇದಾಗಿ ಗಿರೀಶ್ ಕಾರ್ನಾಡ್ ಅವ್ರಿಗೆ 1998ರಾಗೆ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಗ್ತತೆ. ಎಂಟನೇದಾಗಿ ಚಂದ್ರಶೇಖರ್ ಕಂಬಾರ ಅವ್ರಿಗೆ 2010ರಾಗೆ ಸಮಗ್ರ ಸಾಹಿತ್ಯ ಕೊಡುಗೆಗೆ ಜ್ಞಾನಪೀಠ ಪ್ರಶಸ್ತಿ ಸಿಗ್ತತೆ.
ಅಬ್ಬಬ್ಬಬ್ಬಾ, very good Manja, very good, very good ಕಣ. ಎಷ್ಟೋ ಜನಗಳಿಗೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಕನ್ನಡಕ್ಕೆ ಅನ್ನೋದೇ ಗೊತ್ತಿರೋಲ್ಲ. ಅಂಥದ್ರಲ್ಲಿ ಇಸ್ವಿ, ಕವಿಗಳು, ಕೃತಿಗಳು ಎಲ್ಲನೂ ಜ್ಞಾಪಕ ಇಟ್ಕೊಂಡಿದ್ಯಾ. ವೆರಿ ಗುಡ್ ಕಣೋ ಮಂಜ, ವೆರಿ ಗುಡ್.
ಸಾ, ಇದು ನನಗ್ ಮಾತ್ರ ಅಲ್ಲ, ನಮ್ ಲೋಕಿಗೂ ಗೊತ್ತು ಸಾ. ಇಬ್ರು ಜೊತೆ ಕೂಕೊಂಡು ಗೊತ್ತು ಮಾಡಿದ್ವಿ.
ಹೌದಾ, ವೆರಿ ಗುಡ್ ಲೋಕೇಶ್. ಇಬ್ರು ಚೆನ್ನಾಗಿ ತಿಳ್ಕೊಂಡಿದ್ದೀರಪ್ಪ ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರ ಬಗ್ಗೆ. ಸರಿ, ಮುಂದಕ್ಕೆ ಹೋಗೋಣ. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು?
ಸರ್, ಕನ್ನಡದ ಮೊದಲ ಗದ್ಯ ಕೃತಿ ಕವಿರಾಜ ಮಾರ್ಗ.
Very good Manju, very good. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಶಾಸನ ಯಾವುದು?
ಸರ್, ಕನ್ನಡದು ಮೊದಲ ಶಾಸನ ಹಲ್ಮಿಡಿ ಶಾಸನ ಆಗಿ ಐತೆ.
ಅಬ್ಬಬ್ಬಾ, ವೆರಿ ಗುಡ್, ವೆರಿ ಗುಡ್ ಕಣೋ ಪಾಷಾ. ಎರಡನೇ ಕ್ಲಾಸಿಗೆ ಈ ಪ್ರಶ್ನೆ ಅಲ್ಲ, ಆದ್ರೂ ವೆರಿ ಗುಡ್, ಕಲ್ತಿದ್ಯಾ. ಕರ್ನಾಟಕದ ಮೊದಲ ರಾಜಮನೆತನ ಯಾವುದು?
ಕರ್ನಾಟಕದ ಮೊದಲ ರಾಜಮನೆತನ ಕದಂಬರದ್ದು ಸರ್.
ಗುಡ್. ಕರ್ನಾಟಕದ ಮೊದಲ ರಾಜ ಯಾರು?
ಸರ್, ಕನ್ನಡದ ಮೊದಲ ರಾಜ ಮಯೂರವರ್ಮ ಸರ್.
ಗುಡ್ ಮಕ್ಕಳೇ, ವೆರಿ ಗುಡ್. ನಮ್ಮ ಶಾಲೆಯ ತರಲೆ ಹುಡುಗರು ನೀವು ಮೂರು ಜನ ಅಂತ ಅನ್ಕೊಂಡಿದ್ದೆ, ಆದರೆ ಅದು ತರಲೆ ಮಾತ್ರ ಮಾಡಲ್ಲ, ತಲೆಯಲ್ಲೂ ಕೂಡ ನಮಗೆ ವಿಷಯ ಇದೆ ಅನ್ನೋದನ್ನ ಇವತ್ತು ಪ್ರೂವ್ ಮಾಡಿದ್ದೀರಾ. ವೆರಿ ಗುಡ್ ಮಕ್ಕಳೇ, ವೆರಿ ಗುಡ್. ನನಗೆ ತುಂಬ ಖುಷಿ ಆಗ್ತಿದೆ ನಿಮ್ಮಂಥ ಸ್ಟೂಡೆಂಟ್ಸು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾರೆ, ನನ್ನ ವಿದ್ಯಾರ್ಥಿಗಳು, ನನ್ನ ಸ್ಟೂಡೆಂಟ್ಸ್ ನೀವೆಲ್ಲ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ ಕಣ್ರಪ್ಪ. ರಾಜ್ಯೋತ್ಸವ ಮುಗ್ದಿದೆ, ಹೋಗಿ ಹುಷಾರಾಗಿ ಹೋಗಿ ಮನೆಗಳನ್ನ ಸೇರ್ಕೊಳ್ಳಿ.
ಸ್ನೇಹಿತರೆ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮೇಷ್ಟ್ರು ಕೇಳಿದ ಪ್ರಶ್ನೆಗಳಿಗೆಲ್ಲನ ನಿಮಗೂ ಉತ್ತರ ಗೊತ್ತಿತ್ತು ಅಂತ ನನಗೆ ಗೊತ್ತು. ನಿಮಗೆ ಎಷ್ಟು ಪ್ರಶ್ನೆ ಉತ್ತರ ಗೊತ್ತಿತ್ತು ಅಂತಾನ ಕಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಆಮೇಲೆ ಹೈಪ್ ಮಾಡ್ರಿ, ಹೆಂಗನಿಸ್ತು ಅಂತಾನ ಕಮೆಂಟ್ನಾಗ ತಿಳಿಸ್ರಿ. ಹಂಗೇನೆ ಕನ್ನಡ ಬರೇ ಭಾಷೆ ಅಲ್ಲ, ಅದು ನಮ್ಮ ಭಾವನೆ ಎಂಬುದು ಎಲ್ಲಾರ್ಗು ಗೊತ್ತಾಗ್ಬೇಕು. ನಾವು ಮಾತಾಡುವಾಗ ಬ್ಯಾರೆ ಭಾಷೆ ಪದಗಳನ್ನ ಕಮ್ಮಿ ಬಳಸೋಣ, ಬರೀ ಕನ್ನಡನೇ ಜಾಸ್ತಿ ಬಳಸೋಣ. ಸರಿ ಸರಿ, ಜಾಸ್ತಿ ತಲೆ ತಿಂಬಲ್ಲ. ಎಲ್ಲರಿಗೂ ಇನ್ನೊಂದ್ಸತಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್.